Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಹಾಗೆ ಸ್ವಲ್ಪ ಟೈಮ್ ಇತ್ತು ಅಂತ ಹೇಳಿ ರೀಲ್ಸ್ ಮಾಡ್ತಾ ಇದ್ದೆ. ಹಾಗೆ ಒಂದು ಮುಖ್ಯವಾಗಿ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ಕೂಡ ನಾನು ರೆಡಿಯಾಗಿದ್ದೆ. ಬಟ್ ರೀಲ್ಸ್ ಮಾಡುತ್ತಾ ಇದ್ದೆ, ಜಾಸ್ತಿ ಜಿ ರೀಲ್ಸ್ ಮಾಡಿದೆ. ಹಾಗೆ ಒಂದು ಕಾಲ್ ಬಂತು ಅರ್ಜೆಂಟಾಗಿ, ಅಂದರೆ ಇವಾಗ ಒಂದೂವರೆ ಆಗಿಬಿಟ್ಟಿದೆ. ಸೊ ಚಿಕನ್ ಬಿರಿಯಾನಿ ಬೇಕು ಅಂತ ಹೇಳಿ, ಹಾಗಾಗಿ ಎಲ್ಲ ವಿಡಿಯೋ ಎಲ್ಲ ಬಿಟ್ಬಿಟ್ಟು ಬೇಗ ಅಡುಗೆ ಮಾಡಿಕೊಂಡು ಹೋಗಿ ನಾನೇ ಕೊಟ್ಟು ಬರಬೇಕು. ಸೊ ಅದಕ್ಕೆ ಬೇಗ ಬೇಗ ವಿಡಿಯೋ ಮಾಡೋಕ್ಕೂ ಆಗುತ್ತೋ ಇಲ್ಲೋ ಅಂದ್ಕೊಂಡಿದ್ದೆ. ಬಟ್ ಮಾಡೋಣ ಅರ್ಜೆಂಟಾಗಿ ಹೀಗೆ ಬಂದಾಗ ನಾನು ಎಷ್ಟು ಅರ್ಜೆಂಟ್ ಅರ್ಜೆಂಟಲ್ಲಿ ಇರ್ತೀನಿ ಅಂತ ನಿಮಗೂ ತಿಳಿಲಿ. ಸೊ ಆರ್ಡರು ಅಂದರೆ ಕೆಲವೊಂದು ಟೈಮು ಫಸ್ಟೇ ಹೇಳಿರಲ್ಲ, ತಕ್ಷಣಕ್ಕೆ ಅವರಿಗೂ ಹೇಳಬೇಕು ಅಂತ ಅನಿಸಿರಲ್ಲ. ಬಟ್ ಅರ್ಜೆಂಟಾಗಿ ಫೋನ್ ಮಾಡಿದಾಗ ಇಲ್ಲ ಅನ್ನೋಕ್ಕಾಗಲ್ಲ. ಸೊ ಹಾಗಾಗಿ ಸರಿ ಆಯಿತು, ಬೇಗ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಇವಾಗ ಚಿಕನ್ ತರಲಿಕ್ಕೆ ಹೇಳಿದ್ದೀನಿ, ಚಿಕನ್ ತರ್ತಾ ಇದ್ದಾರೆ. ಮತ್ತು ಚಿಕನ್ ಕೂಡ ನಾನೇ ಹೋಗಿ ತರಬೇಕು ಅಂದರೆ ತುಂಬಾ ಲೇಟ್ ಆಗುತ್ತೆ. ಸೊ ಹಾಗಾಗಿ ಚಿಕನ್ ಮತ್ತು ಪುದೀನ ಬೇಕು. ಪುದೀನ ಚಿಕನ್ ಬರೋ ತನಕ ನಾನು ಬೇರೆ ಎಲ್ಲ ರೆಡಿ ಮಾಡ್ಕೊಳ್ತೀನಿ. ಸೊ ಮುಖ್ಯವಾಗಿ ಚಿಕನ್ ಬಿರಿಯಾನಿ ಎಲ್ಲ ಜಾಸ್ತಿ ಏನಿಲ್ಲ, ಒನ್ ಕಿಲೋ ಚಿಕನಿಂದು. ಸೊ ಆದರೂ ಎರಡು ಗಂಟೆಗೆ ಊಟ ಮಾಡ್ತಾರೆ ಸುಮಾರು ಜನ, ಎರಡೂವರೆ ಆಗಬಹುದು. ಫಟ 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 ಮಾಡೋಣ. ಬಿರಿಯಾನಿ ಅಂದ ತಕ್ಷಣವೇ ಮಸಾಲೆ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ, ಇಷ್ಟು, ಚಕ್ಕೆ, ಲವಂಗ, ಏಲಕ್ಕಿ ಇಷ್ಟಿದ್ಬಿಟ್ರೆ ಸೂಪರಾಗಿ ಬಿರಿಯಾನಿ ರೆಡಿ ಆಗುತ್ತೆ. ಸೊ ಬನ್ನಿ ಇವಾಗ ಅರ್ಜೆಂಟಲ್ಲಿ ನಾನು ಬಿರಿಯಾನಿ ಹೇಗೆಲ್ಲ ಮಾಡ್ತೀನಿ ಅಂತ ನೋಡೋಣ. ಈ ಈರುಳ್ಳಿ ಒಂದು ಬೇಡ ಫ್ರೆಂಡ್ಸ್, ತುಂಬ ಕಣ್ಣಲ್ಲಿ ನೀರು ಬರ್ಸುತ್ತೆ, ಅಳಬಾರ್ದು ಅಂತ ಅಂದ್ರೂ ಅಳಿಸುತ್ತೆ. ಈ ಈರುಳ್ಳಿಗೆ ಏನು ಮಾಡೋಣ ಹೇಳಿ? ನನ್ನ ಮಗ ಈ ಈರುಳ್ಳಿಯ ಕತೆ ಹೇಳಬಾರ್ದು. ನನ್ನ ಮಗ ಚಿಕ್ಕೋನಿದ್ದ, ತುಂಬ ಚಿಕ್ಕೋನು. ನಾನು ಅಡುಗೆ ಮಾಡುವಾಗ ಈರುಳ್ಳಿ ಹಿಡ್ಕೊಳ್ಳೇಬಾರ್ದು. ಈರುಳ್ಳಿ ಹಿಂಗೆ ತೆಕ್ಕೊಂಬಿಟ್ರೆ ಗೊಳೋ ಅಂತ ಅಳೋನು, ಈರುಳ್ಳಿ ಕಟ್ ಮಾಡಬೇಡ, ಈರುಳ್ಳಿ ಕಟ್ ಮಾಡಬೇಡ ಅಂತ ಹೇಳಿ. ಸೊ ಅವನು ಮಲಗಿ ಎದ್ದಳೋ ಅಷ್ಟೊತ್ತಿಗೆ ನಾನು ಈ ಕಟ್ ಈರುಳ್ಳಿ ಕಟ್ ಏನಾದರೂ ಮಾಡೋದಾದರೆ ಎಲ್ಲ ಮಾಡಿ ಮುಗಿಸ್ಕೋಬೇಕಿತ್ತು. ಅಷ್ಟು ಜೀವ ತಿಂದಿದ್ದಾನೆ. ಈರುಳ್ಳಿ ಎಲ್ಲಿ ಹೋಗಲಿ, ಮನೇಲಿ ಇರಲಿ ಬಿಡಲಿ, ಈರುಳ್ಳಿ ಮುಟ್ಟಕ್ಕೆ ಕೊಡ್ತಿರ್ಲಿಲ್ಲ ಅವನು. ಈಗೂ ಅಷ್ಟೇ, ಅವನಿಗೆ ಜಾಸ್ತಿ ಈರುಳ್ಳಿ ಕಟ್ ಮಾಡುವಾಗ ಘಾಟ ಬರುತ್ತಲ್ಲ, ಇಷ್ಟನೇ ಆಗಲ್ಲ ಅವನಿಗೆ. ಆಹಾಹಾ, ಅರ್ಜೆಂಟಲ್ಲಿ ಯಾಕಪ್ಪ ಈರುಳ್ಳಿ, ನಿನ್ನ ಮಹಿಮೆಯಿಂದ ನನ್ನ ಕಣ್ಣಲ್ಲಿ ನೀರು ಬರ್ದಂಗೆ ಕಾಪಾಡಪ್ಪ ತಂದೆ. ಆ ಹಸಿ ಇದಾವೆ ಈರುಳ್ಳಿ.
ಒಂದು ರೀಲ್ಸ್ ಮಾಡ್ತಾ ಇದ್ದೆ, ನೀ ಕಂಡಂತ ಕನಸೆಲ್ಲ ನನಸಾಗುತ್ತಿರಲಿ ಅಂತ ಹೇಳಿ. ತುಂಬ ಇಷ್ಟ ಆಯಿತು ನನಗೆ ಆ ಸಾಂಗು. ನಾನು ಆ್ಯಕ್ಚುಲಿ ನನಗೆ ಯಾವುದೂ ಬರಲ್ಲ ಅಷ್ಟೊಂದು, ಬಟ್ ಸಾಂಗ್ ಇಷ್ಟ ಆಗಿಬಿಟ್ರೆ ಅದೇನೇ ಆಗಲಿ ಮಾಡಬೇಕು ಅನಿಸ್ಬಿಡುತ್ತೆ ನನಗೆ. ಎಷ್ಟು ಹೇಳ್ತೀನಿ ಫ್ರೆಂಡ್ಸ್, ಡ್ಯಾನ್ಸ್ ಕ್ಲಾಸಿಗೆ ಹಾಕಿ ಡ್ಯಾನ್ಸ್ ಕ್ಲಾಸಿಗೆ ಹಾಕಿ ಅಂತ, ಬಟ್ ಹಾಕೋದೇ ಇಲ್ಲ ಡ್ಯಾನ್ಸ್ ಕ್ಲಾಸಿಗೆ. ಬೇಡ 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 ಅಂತಾರೆ. ನನಗೆ ತುಂಬ ಇಷ್ಟ ಡ್ಯಾನ್ಸ್ ಕ್ಲಾಸಿಗೆ ಹೋಗಿ ನಾನು ಡ್ಯಾನ್ಸ್ ಕಲಿತು ಡ್ಯಾನ್ಸ್ ಮಾಡಬೇಕು ಅಂತ ಹೇಳಿ. ಏನು ಮಾಡೋದು, ಬೇಡ ಅನ್ನೋದಕ್ಕಿಂತ ನಮ್ಮ ಊರಲ್ಲಿ ಅಷ್ಟೊಂದು ಸರಿ ಇಲ್ಲ, ಬೇಡ ಸುಮ್ಮನಿರು ಅಂತ ಹೇಳ್ತಿರ್ತಾರೆ. ಈ ಈರುಳ್ಳಿಯ ಕತೆ ಮುಗೀತು. ಇವಾಗ ಶುಂಠಿ ಬೆಳ್ಳುಳ್ಳಿ, ಮೇನಾಗಿ ಶುಂಠಿ ಬೆಳ್ಳುಳ್ಳಿ ಹಾಕೊಳ್ಳೋಣ. ನೋಡಪ್ಪ, ನಾನ್ ವೆಜ್ಜಿಗೆ ಮೇನಾಗಿ ಬೇಕಿರೋದೇ ಶುಂಠಿ ಬೆಳ್ಳುಳ್ಳಿ. ಅದಿಲ್ಲದೆ ಯಾವುದೂ ಆಗಲ್ಲ ಫ್ರೆಂಡ್ಸ್. ರುಚಿ ಕೊಡೋದೇ ಇದು. ಇದೆಲ್ಲ ಸಿಪ್ಪೆ ಸುರಿಯೋ ತನಕ ಲೇಟಾಗಿಬಿಡುತ್ತೆ. ಇವಾಗ ಬೇಗ ಚಿಕನ್ ಬಂದರೆ ಸಾಕಾಗೈತೆ. ಒಂದೂವರೆ ಆಗಿದೆ ಫ್ರೆಂಡ್ಸ್. ಏನು ಮಾಡೋಣ ಫ್ರೆಂಡ್ಸ್? ಅದಕ್ಕೆ ಹೇಳೋದು ದೊಡ್ಡವರು, ಬೆಳ್ಳುಳ್ಳಿ ಎಲ್ಲ ಸುಲಿದ್ಕೊಂಡು ಇಟ್ಕೊಳ್ಳಿ, ಫ್ರಿಜ್ ಏನಕ್ಕಿದೆ ಅಂತ ಹೇಳಿ. ಬಟ್ ನಾವು ನಾನು ಆ್ಯಕ್ಚುಲಿ ಅದು ಮುಂಚೆ ಎಲ್ಲ ಮಾಡ್ಕೋತಿದ್ದೆ, ಬಟ್ ಇವಾಗ ಬಿಟ್ಬಿಟ್ಟಿದ್ದೀನಿ. ನಮ್ಮಮ್ಮ ಹೇಳ್ತಾರೆ ಎಲ್ಲ ರೆಡಿ ಮಾಡ್ಕೊಂಡಿರು, ಎಲ್ಲ ರೆಡಿ ಮಾಡ್ಕೊಂಡಿರು ಅಂತ ಹೇಳಿ. ಫಸ್ಟೆಲ್ಲ ಮಾಡ್ಕೊತಿದ್ದೆ, ಇವಾಗೂ ಯಾಕೋ ಮಂದು ಆಗಿದೆ. ಬುದ್ಧಿನ ಶಾರ್ಪ್ ಮಾಡ್ಕೋಬೇಕು. ಒಂದೊಂದು ಮಾತು ತುಂಬ ಸತ್ಯ ಹಿರಿಯರು ಹೇಳೋದು ಫ್ರೆಂಡ್ಸ್. ನೀವು ಅನ್ಕೋಬೋದು ಅಡುಗೆ ಮಾಡ್ತಾ ಇದ್ದಾಳೆ, ಇದೇನಪ್ಪ ಕಿವಿದೆಲ್ಲ ಹಾಕ್ಕೊಂಡು ಸೀರೆ ಎಲ್ಲ ಉಟ್ಕೊಂಡು ಅಂತ ಹೇಳಿ. ಫ್ರೆಂಡ್ಸ್, ಏನು ತಪ್ಪು ತಿಳ್ಕೊಬೇಡಿ, ನಾನು ವೀಡಿಯೋ ಮಾಡ್ತಾಯಿದ್ದೆ, ಅಂದರೆ ರೀಲ್ಸ್ ಮಾಡ್ತಾಯಿದ್ದೆ, ಶಾರ್ಟ್ಸು ರೀಲ್ಸ್ ಎಲ್ಲ ಮಾಡ್ತಾಯಿದ್ದೆ ಫ್ರೆಂಡ್ಸ್. ಅದಕ್ಕೆ ನಾನು ಕಿವಿದೆಲ್ಲ ಹಾಕ್ಕೊಂಡಿದ್ದು. ಬಟ್ ಇನ್ನೂ ಇನ್ನೂ ಸ್ವಲ್ಪ ಇತ್ತು ಮಾಡೋದು, ಇವತ್ತಿಗೆ ಮಾಡ್ಕೊಳ್ಳೋಣ, ಫ್ರೀ ಇದ್ದೀನಿ ಅಂತ ಹೇಳಿ ಮಾಡ್ತಾಯಿದ್ದೆ. ಇವಾಗ ಅರ್ಜೆಂಟಿಗೆ ನಾನು ಅದೆಲ್ಲ ತೆಕ್ಕೊಂಡು ಕುತ್ಕೊಂಡಿಲ್ಲ. ಸೊ ಮಾಡಿಬಿಟ್ಟು ಮತ್ತೆ ಹೆಂಗೂ ಹೋಗ್ಬೇಕಲ್ಲ ಹೊರಗಡೆ ಪಾರ್ಸೆಲ್ ಕೊಡೋಕ್ಕೆ, ಸೊ ಹಾಗಾಗಿ ಅದರಲ್ಲೇ ಇದ್ದೀನಿ ಫ್ರೆಂಡ್ಸ್. ಒಂದೊಂದು ಟೈಮ್ ಹಿಂಗೂ ಅಡುಗೆ ಮಾಡಬೇಕಾ ಅನಿಸುತ್ತೆ. ಬೇಗ ಚಿಕನ್ ಬಾರಪ್ಪ, ನಮ್ಮ ಮನೆಗೆ ಕಾಲಿಡಪ್ಪ. ಎಲ್ಲಿ ಹೋಯ್ತು?
ಫ್ರೆಂಡ್ಸ್, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ತೀನಿ. ಇಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಕಾಯಲಿ. ಹಾಗೆ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಪುದೀನ ರೆಡಿಯಾಗಿದೆ. ಮಸಾಲೆ ಎಲ್ಲ ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ. ಮತ್ತು ಕರೆಂಟ್ ಹೋದರೆ ಅದೊಂದು ಫಜೀತಿ ಆಗಿಬಿಡುತ್ತೆ. ಫಸ್ಟೇ ಲೇಟಾಗಿ ಹೇಳಿದ್ದಾರೆ. ಸೊ ಲೇಟಾಗಿ ಹೇಳಿದರು, ನಾವು ಟೈಮ್ ಪ್ರಕಾರ ಕೊಡಬೇಕು. ಚಿಕನ್ ಒಂದು ತರಬೇಕು. ಸೊ ಹೇಳಿದ್ದೀನಿ, ತಂದು ಕೊಟ್ಟರೆ ಬೇಗ ತಂದು ಕೊಡೋಕ್ಕೆ ಹೇಳಿದ್ದೀನಿ. ಇವಾಗ ಇಲ್ಲಿ ಒಗ್ಗರಣೆ ಮಿಕ್ಸಿ ಮಾಡ್ಕೊಂಡಾಯಿತು. ಹಾಗೆ ಒಗ್ಗರಣೆಗೆ ಇಲ್ಲಿ ನಾನು ಆನಿಯನನ್ನು ಚೆನ್ನಾಗಿ ಗೋಲ್ಡನ್ ಕಲರಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನಾನು ಬಿರಿಯಾನಿಗೆ ಆಲ್ಮೋಸ್ಟು ಕೆಂಪುಗೆ ಬರೋ ಥರನೇ ನಾನು ಫ್ರೈ ಮಾಡ್ಕೊಳ್ಳೋದು. ಹಾಗೆ ಪುದೀನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಮಸಾಲೆಯನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಸೊ ಸಾದಾ ಪಲಾವ್ ಆಗಲಿ, ತರಕಾರಿ ಪಲಾವ್ ಆಗಲಿ, ನಾವು ಮಸಾಲೆ ಹಾಕಿದ ತಕ್ಷಣ ನೀರೆಲ್ಲ ಹಾಕ್ಕೊಂಡ್ಬಿಡ್ತೀವಿ, ಅರಿಶಿನ ಉಪ್ಪೆಲ್ಲ ಹಾಕ್ಕೊಂಡ್ಬಿಟ್ಟು. ಬಟ್ ಇದು ಮಸಾಲೆ ಫ್ರೈ ಚೆನ್ನಾಗಿ ಆಗಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ಹಣ್ಣು ಹಾಕಿ, ಅರಿಶಿನ ಹಾಕಿ, ಸ್ವಲ್ಪ ಟೊಮೊಟೊ ಹಣ್ಣು ಬೇಯಲಿಕ್ಕಿಟ್ಟೆ. ಆಮೇಲೆ ಅಚ್ಚ ಖಾರದ ಪುಡಿ. ಸೊ ನಿಮಗೆ ಖಾರ ಬೇಕಂದರೆ ಖಾರ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಮೀಡಿಯಮ್ ಆಗಿ ಇದ್ರೆ ಚೆಂದ. ಸ್ವಲ್ಪ ಧನಿಯಾ ಪೌಡರು, ಖಾರದ ಪೌ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿಬಿಟ್ಟು ಅದಕ್ಕೆ ನಾನು ಒಂದು ಎರಡು ವಿಷಲ್ ಹೊಡೆಸ್ತೀನಿ.
ನೋಡಿ ಫ್ರೆಂಡ್ಸ್, ಲಿಡ್ ಓಪನ್ ಮಾಡಿದೆ. ಇವಾಗ ಚಿಕನ್, ಇವಾಗ ಇದಕ್ಕೆ ಸ್ವಲ್ಪ ಬಿಸಿ ನೀರು ಮಾಡ್ಕೊಂಡಿದ್ದೀನಿ, ಟೈಮ್ ಇಲ್ಲ ಅಂತ ಹೇಳಿ ಹಾಕ್ಕೊಂಬಿಟ್ಟು ಇವಾಗ ಅಕ್ಕಿ ಹಾಕ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಅಕ್ಕಿ ಎಲ್ಲ ಹಾಕಿದ್ದೀನಿ. ನೋಡಿ, ಅಕ್ಕಿ ತೊಳೆದು ಹಾಕಿದ್ದೀನಿ. ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡೋಣ. ಎರಡು ವಿಷಲ್ ಆದರೆ ಸಾಕು.
ಫೈನಲಿ ವಿಷಲ್ ಬಂದರೆ ಆಯಿತು. ಹಾಗೆ ನಾನು ಮನೆ ಕೆಲಸ ಕೂಡ ಮಾಡ್ಕೋತಾ ಇದ್ದೀನಿ. ಈ ಕಡೆ ಫಸ್ಟು ಚಿಕನ್ ಬೇಯಿಸ್ಕೊಂಡೆ, ನೆಕ್ಸ್ಟು ಪಾತ್ರೆ ಎಲ್ಲ ಬಿದ್ದಿದ್ವು. ಸೊ ಪಾತ್ರೆ ತೊಳ್ಕೊತಾ ಇದ್ದೀನಿ ನೋಡಿ. ಹಾಗೆ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ರೆ ಬೆಸ್ಟು. ಪಾತ್ರೆ ತೊಳಿತಾ ಇದ್ದೀನಿ. ಪಾತ್ರೆ ತೊಳೆದ್ಬಿಟ್ಟು ವಿಷಲ್ ಆಗಿದ ತಕ್ಷಣವೇ ಹೋಗಿ ಅವರಿಗೆ ಕೊಟ್ಟು ಬರಬೇಕು. ಸೊ ಫೈನಲಿ ಅವ್ರಿಗೆ ಕೊಟ್ಟು ಬಂದ ತಕ್ಷಣ ನನಗೆ ಒಂಥರ ನೆಮ್ಮದಿ ಆಗುತ್ತೆ. ಅವ್ರಿಗೆ ಟೈಮ್ ಸರಿಯಾಗಿ ನಾವು ಕೊಟ್ಟರೆ ನಮಗೆ ಖುಷಿ. ಸೊ ಇದು ಬೇಗ ಆಗಲಿ ವಿಷಲು. ಇವಾಗ ಬೇಗ ಬೇಗ ಕೆಲಸ ಮುಗಿಸ್ಕೋತೀನಿ.
ಎಷ್ಟೇ ಬೇಗ ಮಾಡೋಕ್ಕೆ ಹೋದ್ರೂ ಲಾಸ್ಟಿಗೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಹಾಗೆ ಕುಕ್ಕರ್ ಸ್ವಲ್ಪ ವಿಷಲ್ ಆದಮೇಲೆ ತುಂಬ ಬಿಸಿ ಇರುತ್ತೆ, ಅದು ಫುಲ್ ತಣ್ಣಗಾದಮೇಲೆ ತ ಕಾಯಬೇಕು. ಹಾಗೆ ಫ್ಯಾನ್ ಹಾಕಿ ಹಾಲಲ್ಲಿ ಇಟ್ಟಿದ್ದೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಅವ್ರ ಫೋನ್ ಬರ್ತಾ ಇದೆ ನಿಜ, ತುಂಬಾ ಬೇಜಾರಾಗ್ತಾಯಿತ್ತು ನನಗೆ ಲೇಟ್ ಆಯ್ತೇನೋ ಅಂತ ಹೇಳಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಬಾಕ್ಸಲ್ಲಿ ಹಾಕ್ಕೊಂಡ್ಬಿಡ್ತೀನಿ.
ಫ್ರೆಂಡ್ಸ್, ಬಿರಿಯಾನಿ ರೆಡಿಯಾಗಿದೆ. ಇವಾಗ ಫುಲ್ ಟೈಮ್ ಆಗಿದೆ, ಹೋಗಿ ಬರ್ತೀನಿ.
ನೋಡಿ ಫ್ರೆಂಡ್ಸ್, ಬಾಕ್ಸ್ ತಗೊಂಡು ಹೋಗ್ತಾ ಇದ್ದೀನಿ, ಕೊಟ್ಟು ಬರಬೇಕು. ಟೈಮ್ ಆಗಿದೆ ಫ್ರೆಂಡ್ಸ್, ತುಂಬ ಟೈಮ್ ಆಗಿದೆ. ಆರ್ಡರ್ ಇತ್ತು, ಹೋಗಿ ಕೊಟ್ಟು ಬಂದೆ. ಬಟ್ ಸ್ವಲ್ಪ ಬೇಜಾರಾಯಿತು ನನಗೆ. ಏನಕ್ಕಪ್ಪ ಅಂತ ಅಂದರೆ ಟೈಮ್ ಸರಿಯಾಗಿ ಸ್ವಲ್ಪ ಲೇಟಾಗಿ ಕೊಟ್ಟಿದ್ದೀನಿ, ಅದು ನನಗೇ ತುಂಬಾ ಬೇಜಾರಾಯಿತು. ಪಾಪ ಅವರು ಕಾಲ್ ಮಾಡ್ತಾ ಮಾಡಿದರು ಒಂದು ಸತಿ ಲೇಟ್ ಆಯಿತು ಅಂತ ಹೇಳಿ. ಹಾಗೆ ನಾನು ಚಿಕನ್ ಎಲ್ಲ ತಗೊಂಬರ್ಬೇಕಿತ್ತು. ಸೊ ಜಾಸ್ತಿ ಏನು ಮನೇಲಿ ಇವತ್ತು ಕೆಲಸ ಇಲ್ಲ ಅಂದ್ಕೊಂಡು ನಾನು ರೀಲ್ಸ್ ಮಾಡ್ತಾಯಿದ್ದೆ. ಬಟ್ ಸಡನ್ನಾಗಿ ಆರ್ಡರ್ ಬಂತು, ಅದೆಲ್ಲ ಬಿಟ್ಬಿಟ್ಟು ಹೋಗಿ ಅಡುಗೆ ಮಾಡ್ಕೊಳಕ್ಕೆ ಹೋದೆ. ಸೊ ಚಿಕನು ಚಿಕನ್ ನನಗೆ ಹೋಗಿ ತರಕ್ಕೆ ತನಕ ಲೇಟಾಗಿತ್ತು. ಹಾಗಾಗಿ ಅಲ್ಲಿ ಒಂದು ಸ್ವಲ್ಪ ತಡ ಆಯಿತು ಬಿಟ್ಟರೆ ಮತ್ತು ನನ್ನ ಕಡೆಯಿಂದ ನಾನು ಎಲ್ಲನೂ ಪ್ರಿಪೇರ್ ಮಾಡಿಕೊಂಡು ಎಲ್ಲ ಒಗ್ಗರಣೆ ಹಾಕ್ಕೊಂಡು ಇಟ್ಕೊಂಡಿದ್ದೆ. ಅದೊಂದು ಸ್ವಲ್ಪ ಬೇಜಾರು. ಬಟ್ ಅವರು ವೇಟ್ ಮಾಡ್ತಾಯಿದ್ರು, ಹೋಗಿ ಕೊಟ್ಟೆ, ತುಂಬಾ ಖುಷಿ ಆದರು ಅವರು ಕೂಡ. ಸೊ ಈ ಥರ ಆರ್ಡರ್ ಬರ್ತಾಯಿದ್ರೆ ನನಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಹಾಗೆ ಶನಿವಾರನೂ ಕೂಡ ಆರ್ಡರ್ ಇದೆ. ಆಮೇಲೆ ವೀಕ್ಲಿ ಟೂ ಟೈಮ್ಸು ಅದೊಂದು ಹೇಳಿದ್ದಾರೆ, ವೀಕ್ಲಿ ಟೂ ಟೈಮ್ಸ್ ಅವರಿಗೂ ಕೊಡಬೇಕು ಅಂತ ಹೇಳಿ. ನೋಡೋಣ, ಶನಿವಾರದ್ದು ಕೂಡ ವೆಜ್ ಆರ್ಡರು ಆದಷ್ಟು ಟ್ರೈ ಮಾಡ್ತೀನಿ ವಿಡಿಯೋ ಮಾಡಲಿಕ್ಕೆ. ವೆಜ್ ಏನೆಲ್ಲ ಹೇಳಿದ್ದಾರೆ ಸೊ ಎಲ್ಲ ವಿಡಿಯೋ ಮಾಡ್ತೀನಿ. ಸೊ ತುಂಬಾ ಖುಷಿಯಾಗುತ್ತೆ ಈ ಥರ ಸಡನ್ ಸಡನ್ನಾಗಿ ಬಂದ್ರೂ. ನಾವು ಏನಪ್ಪ ಅಂತಂದರೆ ಇವತ್ತು ಏನು ಅನಿಸ್ತು ಅಂತಂದರೆ, ಸಡನ್ನಾಗಿ ಏನೇ ಆರ್ಡರ್ ಬಂದ್ರೂ ನಾವು ಪ್ರಿಪೇರ್ ಆಗಿರಬೇಕು. ಬಟ್ ಸೊ ಅವರು ಯಾವಾಗ ಬೇಕಾದರೂ ಅವಾಗ ಹೇಳ್ಬೋದು ಕಸ್ಟಮರ್ಸು. ಸೊ ಹಾಗಾಗಿ ಒಂದು ಏನಪ್ಪ ಅಂತಂದರೆ ಎಲ್ಲನೂ ರೆಡಿ ಮಾಡಿಕೊಂಡು ಪ್ರಿಪೇರ್ ಮಾಡ್ಕೊಂಡು ಇಟ್ಕೋಬೇಕು. ಸೊ ಆರ್ಡರ್ ಬಂದ ತಕ್ಷಣ ಪಟ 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 ಮಾಡ್ಬೋದು. ಸೊ ಇದಾಗಿತ್ತು ಇವತ್ತಿನ ನನ್ನ ಡೇ. ಸೊ ತುಂಬ ಖುಷಿ ಆಯಿತು ಫ್ರೆಂಡ್ಸ್, ತುಂಬಾ ಖುಷಿ ಆಯಿತು. ಇನ್ನೂ ಊಟ ಮಾಡಿಲ್ಲ ನಾನು ಕೂಡ, ಇವಾಗ ಊಟ ಮಾಡಬೇಕು. ಸೊ ಈ ವಿಡಿಯೋ ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ವೀಡಿಯೋಸ್ಗಳನ್ನು ಶೇರ್ ಮಾಡಿ. ಆದಷ್ಟು ನನ್ನ ವೀಡಿಯೋಸ್ಗಳಿಗೂ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ, ವೀಡಿಯೋಸ್ಗಳು ಶೇರ್ ಮಾಡಿದರೆ ನನಗೂ ತುಂಬಾ ಖುಷಿಯಾಗುತ್ತೆ. ಸೊ ಹಾಗೆ ಓಕೆ ಫ್ರೆಂಡ್ಸ್, ಮತ್ತೆ ಹೊಸ ವೀಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. Okay, bye bye friends, take care.